ಕನಕಮ್ಮ ಬೆಳಿಗ್ಗೆನೆ ಎದ್ದು ಗಿಡಗಳಿಗೆ ನೀರಾಕ್ತಾ ಇದ್ಲು. ಕನಕಮ್ಮ ಗಂಡ ಗಂಗಾಧರ ಪೇಪರನ್ನು ಓದ್ತಾ ಇದ್ದ. ಅವಳ ಪಕ್ಕದ ಮನೆಯ ಬಾನು ಗೋಡೆಯ ಆ ಕಡೆಯಿಂದ ಮಾತಾಡ್ಸಿದ್ಲು. ಅತ್ತಿಗೆ, ಚೆನ್ನಾಗಿದ್ದೀರಾ? ಇವಳೇನು ಬೆಳ್ಳಂಬೆಳಿಗ್ಗೆ ನನ್ ಜೊತೆ ಮಾತಾಡ್ಸ್ತಾ ಇದ್ದಾಳೆ? ಆ, ಚೆನ್ನಾಗಿದ್ದೀನಿ ಅತ್ತಿಗೆ. ಏನದು ಬೆಳಿಗ್ಗೆ ನನ್ನ ಮಾತಾಡ್ಸ್ತಾ ಇದ್ದೀರಾ? ನಮ್ಮ ಗೋಡೆಯ ಪಕ್ಕದಲ್ಲೇ ನಿಮ್ಮ ಬೇವಿನ ಮರ ಇದೆ ಅಲ್ವಾ, ಅದ್ರಿಂದ ತುಂಬಾ ಎಲೆಗಳು ಕೆಳಗೆ ಬೀಳ್ತಿವೆ. ನಾನು ಬೆಳಿಗ್ಗೆ ಯಾವಾಗ್ಲೂ ಬೇಗ ಎದ್ದು ಯಾವಾಗ ನೋಡಿದ್ರೂ ಅದನ್ನ ಗುಡ್ಸಿ ಗುಡ್ಸಿ ನನ್ನ ಸೊಂಟ ಎಲ್ಲ ಮುರಿದೋಗ್ತಾ ಇದೆ. ಸ್ವಲ್ಪ ಮರವನ್ನು ಅಲ್ಲಿಂದ ಕಡ್ದು ತೆಗ್ದ್ರೆ. ಅಯ್ಯೋ, ಚೆನ್ನಾಗಿ ಗಾಳಿ ಬೀಸುವ ಮರವನ್ನು ಹೇಗೆ ಕಡ್ದು ತೆಗೆಯೋದು ಅತ್ತಿಗೆ? ಗುಡಿಸ್ದೇ ಇದ್ರೆ ಮನೆ ಮುಂದೆ ಗಲೀಜಾಗುತ್ತೆ ಅಲ್ವಾ ಅತ್ತಿಗೆ? ಯಾಕೆ, ಮನೆ ಮುಂದೆ ಮರ ಇದ್ರೆ ಏನಾಗುತ್ತೆ? ಎಲ್ರ ಮನೆ ಮುಂದೆನೂ ಮರ ಇದೆ ಅಲ್ವಾ? ಹೌದು, ಅದೆಲ್ಲ ಪರವಾಗಿಲ್ಲ. ಸರಿ ಅತ್ತಿಗೆ, ಬರ್ತೀನಿ. ಅತ್ತಿಗೆ, ನಿಮ್ಮನೆ ಕೋಳಿಗಳು ನಮ್ಮ ಗಿಡದತ್ರ ಬಂದು ಎಲ್ಲ ನಾಶ ಮಾಡ್ತಿದೆ, ಅವುಗಳನ್ನ ಸ್ವಲ್ಪ ನೋಡ್ಕೊಳ್ಳಿ. ಈ ಕಾಲದಲ್ಲಿ ಮನುಷ್ಯರೇ ನಮ್ಮ ಮಾತನ್ನು ಕೇಳೋದಿಲ್ಲ, ಪ್ರಾಣಿಗಳು ಹೇಗೆ ಕೇಳುತ್ತೆ ಅತ್ತಿಗೆ? ಏನೋ ಅದ್ರ ಹೊಟ್ಟೆ ತುಂಬಿಸ್ಕೊಳ್ಳೋಕೆ ಏನೋ ಮಾಡ್ತಾ ಇದೆ. ಮೂಕಜೀವಿಗಳನ್ನ ಯಾರಾದ್ರೂ ಹಿಂಸೆ ಮಾಡ್ತಾರಾ? ನಾನು ಅವಳಿಗೆ ಹೇಳಿದ್ರೆ ಅವಳು ನನಗೆ ಹೇಳ್ತಾ ಇದ್ದಾಳೆ. ಯಾವಾಗ ನೋಡಿದ್ರು ಇವಳ ಹಿಂಸೆನೇ ಆಗುತ್ತೆ ಹಾಗೆ ಅಂತ ಬಾನು ಮನ್ಸೊಳಗೆ ಗೊಣಗ್ತಾ ಇದ್ಲು. ಇವಳ ಮಾತ್ನ ನಾನ್ ಕೇಳ್ಬೇಕಾ? ಈ ಸಲ ಕೋಳಿ ಈ ಕಡೆ ಬರ್ಲಿ, ಕುಯ್ದು ಕುರ್ಮ ಮಾಡ್ಬಿಡ್ತೀನಿ. ಯಾರಿಗೆ? ಆ ಕೋಳಿಗೆ. ಕನಕನಿಗೆ ಹೂಗಳಂದ್ರೆ ತುಂಬಾನೇ ಹುಚ್ಚು. ಮನೆಗಳ ಮುಂದೆ ಹಿಂದೆ ಅಂತ ಹೂಗಿಡಗಳನ್ನು ನೆಟ್ಟಿದ್ಲು. ಅದರಿಂದ ಅವಳಿಗೆ ತುಂಬಾನೇ ಸಂತೋಷ ಸಿಗ್ತಾ ಇತ್ತು. ಅವಳ ಪಕ್ಕದ ಮನೆಯಲ್ಲಿರುವ ಬಾನು ಅಂದ್ರೆ ಕನಕನಿಗೆ ಇಷ್ಟನೇ ಇಲ್ಲ. ಕನಕನಿಗೆ ಭೂಮಿ ಇಲ್ಲದೆ ಇರೋರು ತನ್ನ ಮನೆಯ ಮುಂದೆ ಮನೆಗಳನ್ನು ಕಟ್ತಾರೆ ಅಂತ ತನ್ನ ಮನೆಯ ಸುತ್ತಲೂ ಹೂಗಿಡಗಳನ್ನು ನೆಡ್ತಾ ಇದ್ಲು. ಬೇವಿನ ಎಲೆಗಳು ಬಾನುವಿನ ಮನೆ ಮುಂದೆ ಬೀಳ್ತದೆ ಅಂತ ತುಂಬಾನೇ ನಗ್ತಾ ಇದ್ಲು. ನನ್ನ ಜಾಗದಲ್ಲಿ ಮನೆನ ಕಟ್ಕೊಂಡೆ ಅಲ್ವಾ, ಇವಾಗ ಕಸಗಳು ಬಿದ್ರೆ ನೀನೇ ಗುಡಿಸ್ಬೇಕು. ಹೀಗೇನೆ ಪ್ರತಿದಿನ ನೀನು ಗುಡಿಸ್ತಾನೆ ಇದ್ರೆ ನಿನ್ನ ಸೊಂಟ ಮುರಿದೋಗೋದಂತೂ ಗ್ಯಾರಂಟಿ. ಮತ್ತೊಂದು ಕಡೆ ಬಾನು ಅವಳ ಗಂಡ ಸೂರ್ಯ ಕೋಳಿನ ವ್ಯಾಪಾರವನ್ನು ಮಾಡ್ತಾ ಇದ್ರು. ಮನೆಯ ಮುಂದೆನೆ ಕೋಳಿಗಳಿಗೆ ಸ್ವಲ್ಪ ಸ್ಥಳವನ್ನು ನಿರ್ಮಾಣ ಮಾಡಿ ಅಲ್ಲಿ ಕೋಳಿಗಳನ್ನು ಬೆಳೆಸ್ತಾ ಇದ್ರು. ಸಂಕ್ರಾಂತಿ ಸಮಯದಲ್ಲಿ ಅದನ್ನ ಮಾರಾಟ ಮಾಡ್ತಿದ್ರು. ತಮಗೆ ಇರುವ ಸ್ಥಳದಲ್ಲೇ ನಾವುಗಳು ಮನೆಯನ್ನು ಕಟ್ಟಿದ್ದೀವಿ, ಕನಕ ಸುಮ್ಮನೆ ಏನೋ ಒಂದು ಮಾತಾಡ್ತಾಳೆ ಅನ್ನುವುದೇ ಅವರ ಯೋಚನೆ. ಕನಕನ ಹೂಗಿಡಗಳ ಬಳಿ ಕೋಳಿಗಳು ಯಾವಾಗ್ಲೂ ಬಂದು ಅವಳ ಹೂಗಿಡಗಳು ಹಾಗೇನೆ ತರಕಾರಿಗಳನ್ನು ನಾಶ ಮಾಡ್ತಾ ಇತ್ತು.
ಅಯ್ಯೋ ಬಾನು, ಯಾಕೇನೆ ನಮ್ಮ ಕೋಳಿಗಳನ್ನ ಆ ಕಡೆ ಬಿಡ್ತೀಯಾ? ಅವರೆಲ್ಲಾದ್ರೂ ಕೋಪ ಮಾಡ್ಕೊಂಡು ನಮ್ಮ ಕೋಳಿಗಳನ್ನು ಕುಯ್ದು ಸಾರು ಮಾಡಿದ್ರೆ ನೀನೇನ್ ಮಾಡ್ತೀಯಾ? ನೀನೇ ಚಿಂತೆ ಮಾಡೋದು. ನಾನ್ಯಾಕೆ ಬೇಜಾರ್ ಮಾಡ್ತೀನಿ? ಆ ದುಡ್ಡನ್ನು ಅವಳ ಕೈಯಿಂದನೇ ವಸೂಲಿ ಮಾಡ್ತೀನಿ. ಗಂಡನ ಮಾತನ್ನು ಕೇಳದೆ ಯಾವಾಗ್ಲೂ ಹೆಂಗಸರು ಜಗಳವನ್ನೇ ಮಾಡ್ತಾ ಇದ್ರು. ಒಂದು ದಿನ ಕೋಳಿಗಳು ಮಿತಿಮೀರಿ ಹೋಯಿತು. ಬಾನುವಿನ ಕೈಮೀರಿ ಒಂದು ಕೋಳಿ ಕನಕನ ಹೂಗಿಡಗಳ ಬಳಿ ಹೋಯಿತು. ಹೂಗಿಡಗಳನ್ನು ನಾಶ ಮಾಡ್ತಿತ್ತು. ಕನಕ ಅದನ್ನು ನೋಡಿದ್ಲು. ನಾನು ಈ ಕಡೆ ಕಳಿಸ್ಬಾರ್ದು ಅಂತ ಹೇಳಿದ್ರೆ ಆ ಕೋಳಿಗಳನ್ನ ಬೇಕು ಬೇಕು ಅಂತ ಈ ಕಡೆನೆ ಬಿಡ್ತಾಳೆ. ಈ ಸಲ ಆ ಬಾನುವಿಗೆ ಒಳ್ಳೆ ಬುದ್ಧಿ ಕಲಿಸ್ಲೇಬೇಕು. ತಕ್ಷಣ ಹೋಗಿ ಒಂದು ಕೋಲನ್ನು ತೆಗೆದು ಕೋಳಿಯ ಮೇಲೆ ಬೀಸಿದ್ಲು. ಆ ಕೋಳಿಯ ಕಾಲಿಗೆ ಬಿದ್ದ ತಕ್ಷಣ ಆ ಕೋಳಿ ಜೋರಾಗಿ ಕಿರುಚಿಕೊಂಡು ಕಾಂಪೌಂಡನ್ನು ಹಾರಿ ಹೋಯಿತು. ಆ ಶಬ್ದವನ್ನು ಕೇಳಿ ಬಾನು, ಸೂರ್ಯ, ಗಂಗಾಧರ ಮನೆಯಿಂದ ಹೊರಗಡೆ ಬಂದ್ರು. ಅತ್ತಿಗೆ, ಏನ್ ನೀವು ಬೇಕು ಬೇಕು ಅಂತಾನೆ ಕೋಳಿ ಕಾಲನ್ನು ಮುರಿದಿದ್ದೀರಾ? ನೀನು ಬೇಕು ಬೇಕು ಅಂತ ತಾನೆ ಈ ಕಡೆ ಕೋಳಿನ ಕಳಿಸ್ತೀಯಾ? ಅದಕ್ಕೇನೆ ಈ ಸಲ ಕಾಲ್ ಮಾತ್ರ ಮುರಿದು ಕಳ್ಸಿದೀನಿ, ಇನ್ನೊಂದ್ಸಲ ಅದು ಸಾರಲ್ಲಿರುತ್ತೆ. ಇಷ್ಟು ದಿನ ಪರವಾಗಿಲ್ಲ ಅಂತ ನಾನ್ ಕೂಡ ಬಾಯಿ ಮುಚ್ಕೊಂಡು ಇದ್ದೆ. ನೀವು ನನ್ನ ಕೋಳಿನ ನೋಡಿ ಹೊಟ್ಟೆ ಕಿಚ್ಚು ಪಡ್ತಾ ಇದ್ದೀರಾ, ಅದಕ್ಕೇನೆ ನನ್ನ ಕೋಳಿ ಸಾಯ್ತಾ ಇದೆ. ಯಾರೇ ಹೊಟ್ಟೆ ಕಿಚ್ಚು ಪಡ್ತಾ ಇರೋದು? ನೀನೇ ನನ್ನ ಹೂಗಿಡಗಳನ್ನು ನೋಡಿ ಹೊಟ್ಟೆ ಕಿಚ್ಚು ಪಡ್ತಾ ಇರೋದು, ಅದ್ರಿಂದನೇ ಗಿಡಗಳು ಸಾಯ್ತಾ ಇದೆ. ಹೀಗೆ ಜಗಳವಾಗ್ತಾ ಇರುವುದನ್ನು ನೋಡಿ ಗಂಗಾಧರ ಮತ್ತು ಸೂರ್ಯ ತಮ್ಮ ತಮ್ಮ ಹೆಂಡತಿಯರನ್ನು ಒಳಗಡೆ ಕರ್ಕೊಂಡೋದ್ರು. ಮರುದಿನ ಬೆಳಿಗ್ಗೆ ಕನಕ ಎದ್ದು ನೋಡುವಾಗ ಮನೆ ಮುಂದೆ ತುಂಬಾ ಕಸಗಳು ರಾಶಿಯಾಗಿ ಬಿದ್ದಿತ್ತು. ಅದು ತುಂಬಾ ವಾಸನೆ ಬರ್ತಾ ಇತ್ತು. ಬಾನುನೇ ಅದನ್ನು ಹಾಕಿರುವುದು ಅಂತ ಅರ್ಥವಾಯಿತು. ಬಾನು, ಯಾಕೆ ಕಸಗಳನ್ನ ಈ ಕಡೆ ತೆಗೆದು ಹಾಕಿದೀಯಾ? ನಾನೇನು ಸುಮ್ನೆ ಹಾಕಿಲ್ಲ, ಅದು ನಿಮ್ಮ ಮರದು ತಾನೆ, ಅದಕ್ಕೆ ಅದನ್ನ ನಿಮಗೆ ಕೊಟ್ಟಿದ್ದೀನಿ. ಅದ್ರಲ್ಲಿ ಕೋಳಿಗಳ ಮಲವಾಸನೆ ಬರ್ತಾ ಇದೆ, ನೀನ್ ಬೇಕು ಅಂತಾನೆ ಕೋಳಿಗಳ ಮಲವನ್ನು ಇಲ್ಲಿ ಹಾಕಿದ್ದೀಯಾ? ಇದು ತುಂಬಾ ಚೆನ್ನಾಗಿದೆ. ಕೋಳಿ ಬೆಳೆಸವರ ಮನೆಯಲ್ಲಿ ಕೋಳಿಯ ಮಲ ಇಲ್ಲದಿದ್ರೆ ಬೇರೇನಿರುತ್ತೆ? ಅದು ನಿನಗೇನೆ ಒಳ್ಳೇದು. ಬೇಕಂದ್ರೆ ಒಲೆ ಉರ್ಸಕ್ಕೆ ತಗೋ, ದುಡ್ಡೇನ್ ಬೇಡ. ಆ ದಿನ ಸಂಜೆ ಕನಕ ಘಮಘಮವಾದ ನಾಡುಕೋಳಿ ಸಾರನ್ನು ಮಾಡಿದ್ಲು. ಗಂಗಾಧರ ಊಟಕ್ಕೆಂದು ಕೂತಿದ್ದ. ಕನಕ ಗಂಡನಿಗೆ ಊಟವನ್ನು ಬಡಿಸಿದ್ಲು. ಆಹಾ ಕನಕ, ಕೋಳಿ ಸಾರು ಘಮಘಮ ಅಂತ ವಾಸನೆ ಬರ್ತಾ ಇದೆ. ಇದರ ಟೇಸ್ಟು ತುಂಬಾನೇ ಚೆನ್ನಾಗಿದೆ. ಈ ಕೋಳಿಗೆ ಯಾರೋ ಫುಡ್ಗಳನ್ನ ಚೆನ್ನಾಗಿ ಹಾಕಿದ್ದಾರೆ. ಇನ್ನು ಯಾರ್ರೀ, ನಮ್ಮ ಪಕ್ಕದ ಮನೆಯವರೇ. ಆ ಮಾತನ್ನು ಕೇಳಿ ಗಂಗಾಧರನಿಗೆ ಊಟ ಗಂಟ್ಲಲ್ಲೇ ಸಿಕ್ಕಾಕೊಳ್ತು. ಏನೇ ಪಕ್ಕದ ಮನೆ ಕೋಳಿನ ಹಿಡ್ದು ಸಾರ್ ಮಾಡಿದೀಯಾ? ಆ ಕೋಳಿ ಏನ್ ನಮ್ಮನೆಗೆ ಬಂದ್ಬಿಡ್ತಾ? ಇಲ್ಲ, ರೋಡಲ್ಲಿ ಮೇಯ್ತಾ ಇತ್ತು, ನಾನೇ ಹಿಡಿದು ಎಳ್ಕೊಂಡ್ ಹಾಕೊಂಡ್ ಬಂದೆ. ನನ್ನ ಮನೆಯಲ್ಲೇ ಕಸನ ತಂದಾಕ್ತಾಳೆ ಅವಳು.
ನೀನ್ ಮಾಡಿದ್ದು ತುಂಬಾ ಕೆಟ್ಟ ಕೆಲಸ ಕನಕ. ಅವರ ವೃತ್ತಿಯೇ ಇದು. ಈ ಕೋಳಿಗೆ ಅವರಿಗೆ 1000ದಿಂದ 1500 ರೂಪಾಯಿ ಸಿಗುತ್ತೆ. ನಿನ್ನಿಂದ ಅದು ನಷ್ಟ ತಾನೇ? ನಷ್ಟನೂ ಇಲ್ಲ ಕಷ್ಟನೂ ಇಲ್ಲ, ಬಾಯಿ ಮುಚ್ಕೊಂಡು ಸುಮ್ಮನೆ ಇರಿ. ಗಂಗಾಧರ ಏನು ಮಾತನಾಡದೆ ಅಲ್ಲಿಂದ ಎದ್ದು ಒಳಗೆ ಹೋದ. ಮರುದಿನ ಮತ್ತೊಮ್ಮೆ ಕನಕನ ಮನೆ ಮುಂದೆ ಗುಡ್ಡೆ ರಾಶಿಯಲ್ಲಿ ಕಸಗಳು ತುಂಬಿತ್ತು. ಕನಕ ಕೋಪದಿಂದ ಕಣ್ಣನ್ನು ದೊಡ್ಡದು ಮಾಡಿ ನೋಡ್ತಾ ಇದ್ಲು. ಬಾನು ಕೋಳಿಯ ಮಲ ಹಾಗೇನೆ ಎಲೆಗಳನ್ನು ಎಲ್ಲ ತೆಗೆದು ಕನಕನ ಮನೆಯ ಮುಂದೆ ಹಾಕಿದ್ಲು. ನಂತರ ಕಳ್ಳತನ ಮಾಡಿದ ಕನಕನನ್ನು ನೋಡಿ ನಗ್ತಾ ಇದ್ಲು. ಬಾನು, ಏನು ಹಾಗೆ ಕಳ್ಳಿನ ನೋಡೋ ರೀತಿ ನೋಡ್ತಾ ಇದ್ದೀಯಾ? ರೀ, ಆ ಕನಕನ ಮುಖ ನೋಡ್ರಿ ಹೇಗೆ ಬದ್ಲಾಗಿದೆ ಅಂತ. ಅಷ್ಟಕ್ಕೂ ನೀನು ಏನ್ ಮಾಡ್ದೆ? ನಮ್ಮ ಮನೆಯಲ್ಲಿರುವ ಕೋಳಿ ಗಲೀಜನ್ನು ಅವಳ ಗಿಡದ ಮೇಲೆ ಹಾಕಿದೀನಿ. ಇನ್ನು ಸ್ವಲ್ಪ ದಿನಕ್ಕೆ ವಾಸನೆನೇ ವಾಸನೆ ಹೊಡಿತದೆ. ಈ ರೀತಿ ಜಗಳ ಮಾಡಬಾರ್ದು ಅಂತ ಹೇಳಿದೀನಿ ಅಲ್ವಾ ಬಾನು? ನಾನು ಜಗಳ ಮಾಡದಿದ್ರೆ ಹೋದ ಕೋಳಿ ವಾಪಸ್ ಬರುತ್ತಾ? ಇವಾಗ ಮಾತ್ರ ವಾಪಸ್ ಬಂತಾ? ನೀವೇನು ಮಾತಾಡ್ಬೇಡ್ರಿ, ಇದು ನಿಮಗೆ ಸಂಬಂಧ ಇಲ್ಲದ ಕೆಲಸ. ಏನೇ ಬಾನು, ನೀನ್ ಮಾಡೋ ಕೆಲ್ಸ ಏನೇ? ಪವಿತ್ರವಾಗಿರುವ ನನ್ನ ಹೂಗಿಡಗಳ ಮೇಲೆ ಕೋಳಿ ಗಲೀಜಾಕಿದೀಯಾ? ಹಾ, ನನ್ನ ಕೋಳಿನ ಕೊಂದು ಚೆನ್ನಾಗ್ ತಿಂದೆ ಅಲ್ವಾ? ಇವಾಗ ಬಗ್ಗಿ ತಗ್ಗಿ ಕೆಲ್ಸ ಮಾಡು, ನಿನ್ನ ಮೈಯಲ್ಲಿರುವ ಕೊಬ್ಬೆಲ್ಲ ಕರಗುತ್ತೆ. ಕೋಳಿ ಏಸಿಗೆ ಹಾಗೆ ಇದೆ ಅವಳ ಮುಖ. ಇದ್ರೂ ನನ್ ಮುಖ ಚೆನ್ನಾಗಿತ್ತಾನೆ ಇದೆ. ನಿನ್ನ ಹೆಸರು ಬಾನು ಅಲ್ಲ ಕಣೆ, ಬಲ್ಲಮ್ಮ ಅಂತ ಇಡ್ಬೇಕಾಗಿತ್ತು. ನಿನ್ನ ಹೆಸರು ಕೂಡ ಕನಕ ಅಲ್ಲನೇ, ಕುಣಕ ಅಂತ ಇಡ್ಬೇಕಾಗಿತ್ತು. ಈ ಹೆಂಗಸರ ಜಗಳವನ್ನು ಕೇಳಲು ಸಾಧ್ಯವಾಗದೆ ಕನಕ ಮತ್ತು ಸೂರ್ಯ ಮನೆಯಿಂದ ಹೊರಗಡೆ ಹೋದ್ರು. ಇಬ್ಬರು ರಸ್ತೆಯಲ್ಲಿ ಒಬ್ಬರ ಮುಖವನ್ನು ಒಬ್ಬರು ನೋಡಿದಾಗ ಇಬ್ಬರಿಗೂ ಗೊತ್ತಾಯ್ತು, ಇಬ್ಬರಿಗೂ ಒಂದೇ ಸಮಸ್ಯೆ ಅಂತ. ಇಬ್ಬರು ಜೊತೆಗೆ ಹೋಗಿ ಒಂದು ಮರದ ಕೆಳಗೆ ಕೂತ್ರು. ಸೂರ್ಯ ಅವರೇ, ನನ್ನ ಹೆಂಡತಿ ಮಾಡಿದ ತಪ್ಪಿಗೆ ನನ್ನನ್ನು ಕ್ಷಮಿಸಿ. ನನ್ನ ಹೆಂಡತಿ ಕಳ್ಳತನ ಮಾಡಿ ಕೋಳಿಯನ್ನು ಕದ್ದಿದ್ದು ನನಗೆ ಗೊತ್ತಿಲ್ಲ. ಪರವಾಗಿಲ್ಲ ರೀ, ನನ್ನ ಹೆಂಡತಿ ಮಾಡಿದ ಕೆಲಸಕ್ಕೆ ನಾನು ಕೂಡ ಕ್ಷಮೆಯನ್ನು ಕೇಳ್ಕೊಳ್ತೀನಿ. ಅವಳಿಗೆ ಹೇಳಿದ್ರೆ ನನ್ನ ಮಾತೇ ಕೇಳಲ್ಲ. ನಾನು ಕೂಡ ಹೇಳ್ದೆ, ಆದ್ರೆ ನನ್ನ ಹೆಂಡತಿ ಕೂಡ ನನ್ನ ಮಾತನ್ನು ಕೇಳ್ತಾನೇ ಇಲ್ಲ. ಇವಾಗ ಏನ್ ಮಾಡೋದು? ಈ ತಲೆನೋವನ್ನ ಹೇಗೆ ಹೋಗ್ಸೋದು? ಏನು ಮಾಡಕ್ಕಾಗಲ್ಲ, ನಾವೇ ಏನಾದ್ರೂ ಮಾಡ್ಬೇಕು. ನನ್ನ ಜೊತೆ ಒಂದು ಉಪಾಯ ಇದೆ, ಹೇಳಿ, ತಕ್ಷಣ ಮಾಡೋಣ. ಈ ಸಲ ಅವರು ಜಗಳವಾಡುವುದು ಬೇಡ, ನಾವಿಬ್ಬರು ಜಗಳವಾಡೋಣ. ಜೋರಾಗಿ ಕಿರ್ಚ್ಕೊಂಡು ಜಗಳವಾಡೋಣ. ಆ ಜಗಳದಲ್ಲಿ ನಾನು ನಿಮ್ಮ ಮನೆಯ ಹತ್ತಿರ ಇರುವ ಆ ಮರವನ್ನು ಕಡಿತೀನಿ. ನೀವು ಕೂಡ ನಿಮ್ಮ ಮನೆಯಲ್ಲಿರುವ ಕೋಳಿಗಳು ಈ ಕಡೆ ಬರದ ಹಾಗೆ ನೋಡ್ಕೊಳ್ಳಿ. ಒಳ್ಳೆ ಆಲೋಚನೆ ಹೇಳಿದ್ದೀರಾ. ಇವಾಗ್ಲೇ ಹೋದ್ರೆ ಅವರಿಗೆ ಸಂದೇಹ ಬರುತ್ತೆ. ಸ್ವಲ್ಪ ಹೊತ್ತು ಕಳೆದು ಇಬ್ಬರು ಹೋಗೋಣ.
ಹಾಗೇ ಆಗ್ಲಿ. ಹೀಗೆ ಅವರಿಬ್ಬರು ಮಾತನಾಡಿ ಅವರವರ ಮನೆಗೆ ಹೋದ್ರು. ಮರುದಿನ ಬಾನು ಕನಕನ ಮನೆಗೆ ಕಸವನ್ನು ತೆಗೆದು ಹಾಕಿದ್ಲು. ಕನಕ ಗೊನಗಲು ಆರಂಭಿಸಿದ್ಲು. ಇದೇ ಒಳ್ಳೆ ಸಮಯ ಅಂತ ಗಂಗಾಧರ ಕೂಡ ಬಂದ. ನೀನು ಸುಮ್ನಿರು ಕನಕ, ನಾನ್ ಯಾರು ಅಂತ ತೋರಿಸ್ತೀನಿ. ಇನ್ ಮುಂದೆ ಅವ್ರ ಆಟ ನನ್ನತ್ರ ಆಗಲ್ಲ. ಸೂರ್ಯ, ಹೊರಗಡೆ ಬಾರೋ. ಸೂರ್ಯ ಆ ಧ್ವನಿಯನ್ನು ಕೇಳಿ ಗಂಗಾಧರ ನಾಟಕವನ್ನು ಆರಂಭಿಸಿದ ಎಂದು ತಿಳಿದು ಹೊರಗಡೆ ಬಂದ. ಯಾರೋ ನನ್ನ ಮರ್ಯಾದೆ ಇಲ್ದೆ ಮಾತಾಡ್ಸೋದು? ನಿನಗೆ ಯಾಕೋ ಮರ್ಯಾದಿ? ನಿನ್ನ ಕೋಳಿಯ ಗಲೀಜನ್ನು ನನ್ನ ಮನೆಗೆ ಹಾಕ್ತೀಯಾ? ನಿನಗೆ ಮರ್ಯಾದೆ ಕೊಡ್ಬೇಕಾ? ನಿನ್ನ ಮನೆಯ ಬೇವಿನ ಎಲೆಗಳನ್ನು ನನ್ನ ಮನೆಗೆ ಬೀಳುವ ಹಾಗೆ ಮಾಡ್ತಾ ಇದ್ದೀಯಾ? ನಿನಗೆ ಬುದ್ಧಿ ಇಲ್ವಾ ಕಣೋ? ನನ್ನ ಬೇವಿನ ಎಲೆಗಳು ನಿನ್ನ ಮನೆ ಹತ್ರ ಬೀಳುವ ಅರ್ಹತೆ ಕೂಡ ನಿನಗಿಲ್ಲ ಕಣೋ. ಹಾಗೇನೆ ನನ್ನ ಹೂಗಳನ್ನು ನೋಡುವ ಅರ್ಹತೆ ಕೂಡ ನಿನಗಿಲ್ಲ. ನನ್ನ ಕೋಳಿಯ ಗಲೀಜನ್ನು ಕೂಡ ನೋಡಲು ಕೂಡ ನಿನ್ಗೆ ಅರ್ಹತೆ ಇಲ್ಲ ಕಣೋ. ಅಂಥವನು ನನ್ನ ಹತ್ರ ಮಾತಾಡ್ತೀಯಾ? ನನ್ನ ಜೊತೆನೇ ದುರಂಕಾರವಾಗಿ ಮಾತಾಡ್ತೀಯಾ? ಇನ್ನು ನನ್ನನ್ನು ಯಾರೂ ತಡಿಬೇಕಾಗಿಲ್ಲ. ನಾನು ಏನ್ ಮಾಡ್ತೀನಿ ಅಂತ ನೋಡು. ಹಾಗೆ ಹೇಳಿ ಗಂಗಾಧರ ಮನೆ ಒಳಗೆ ಹೋಗಿ ಕೊಡಲಿಯನ್ನು ತಂದು ಬೇವಿನ ಮರವನ್ನೇ ಕಡಿದು ತೆಗೆದ. ಏನೋ ನೀನ್ ಮಾತ್ರ ಮರನ ಕಡಿತೀಯಾ? ಇನ್ ಮುಂದೆ ನನ್ನ ಕೋಳಿ ನಿನ್ ಮುಖ ಕೂಡ ನೋಡದ ಹಾಗೆ ನಾನ್ ಮಾಡ್ತೀನಿ ನೋಡು. ಹೀಗೆ ಸೂರ್ಯ ಕಾಂಪೌಂಡಿನ ಮೇಲೆ ಇಟ್ಟಿಗೆಗಳನ್ನು ಸಾಲಾಗಿ ಇಡ್ತಾ ಬಂದ. ಕನಕ ಮತ್ತು ಬಾನು ಒಬ್ಬರನ್ನೊಬ್ಬರು ನೋಡ್ತಾ ಇದ್ರು. ಅವರಿಗೆ ಮಾತೇ ಬರಲಿಲ್ಲ. ಏನು ನಡೀತಾ ಇದೆ ಅಂತ ಅವರಿಗೆ ಅರ್ಥ ಕೂಡ ಆಗ್ಲಿಲ್ಲ. ಏ ಕನಕ, ಇನ್ನೊಂದ್ಸಲ ಅವ್ರ ಕೋಳಿ ನಮ್ ಮನೆಗೆ ಬಂದ್ರೆ ಕುಯ್ದು ಕುರ್ಮ ಮಾಡ್ಬಿಡೆ. ಇನ್ನೊಂದ್ಸಲ ಅವ್ರು ನಮ್ ಜೊತೆ ಜಗಳಕ್ ಬಂದ್ರೆ ಈ ಜಾಗದಲ್ಲಿ ಅವ್ರಿರ್ಬೇಕು, ಇಲ್ಲದಿದ್ರೆ ನಾವಿರ್ಬೇಕು. ಆ ಆ ಸರಿ ಕಣ್ರಿ. ಏ ಬಾನು, ಇನ್ನೊಂದ್ಸಲ ಅವರ ಮರಗಳ ಕಸಗಳು ನಮ್ಮ ಕಾಂಪೌಂಡಿಂದ ಈಚೆ ಬಿದ್ರೆ ಕೋಳಿಯ ಗಲೀಜನ್ನು ಅವರ ಮುಖಕ್ಕೆ ಎಸೆಯೇ. ಆಮೇಲೆ ಏನಾಗುತ್ತೆ ಅಂತ ನಾನ್ ನೋಡ್ತೀನಿ. ಈ ಸಲ ತಲೆ ಹೋದ್ರೂ ಪರವಾಗಿಲ್ಲ. ಸರಿ ಕಣ್ರಿ. ಕನಕ ಮತ್ತು ಬಾನು ತಮ್ಮ ಗಂಡನ ಮಾತಿಗೆ ಹೆದರಿ ಹೋದ್ರು. ಅವರಿಬ್ಬರೂ ಸೇರಿ ಜೋರಾಗಿ ಶಬ್ದವನ್ನು ಕೂಡ ಮಾಡದೆ ತಮ್ಮ ಗಂಡಂದಿರು ಎಲ್ಲಿ ಮತ್ತೆ ಜಗಳವನ್ನು ಆರಂಭಿಸಿ ಒಬ್ಬರನ್ನೊಬ್ಬರು ಕಡಿದುಕೊಂಡು ಜಗಳ ಜೋರಾಗುತ್ತೆ ಎನ್ನುವ ಭಯದಿಂದ ಜಗಳವನ್ನು ಮಾಡದೇ ಇದ್ರು. ಆನಂತರ ಮರದ ಕಸ ಆ ಕಡೆನೂ ಹೋಗಿಲ್ಲ, ಕೋಳಿಯ ಗಲೀಜು ಈ ಕಡೆನೂ ಬಂದಿಲ್ಲ. ಹೀಗೆ ಗಂಗಾಧರ ಸೂರ್ಯ ನೆಮ್ಮದಿಯಾಗಿ ಇದ್ರು. ಒಂದಾನೊಂದು ಊರಿನಲ್ಲಿ ಸೂರ್ಯ ದೇವಿ ಎನ್ನುವ ದಂಪತಿಗಳು ಇದ್ರು. ಸೂರ್ಯ ಮರದ ಕೆಲಸವನ್ನು ಮಾಡ್ತಾ ಇದ್ದ. ದೇವಿ ಮನೆಯಲ್ಲೇ ಇದ್ದುಕೊಂಡು ಮಕ್ಕಳನ್ನು ನೋಡಿಕೊಳ್ತಾ ಇದ್ಲು. ಸೂರ್ಯ ಎಂತಹ ಜಿಪುಣ ಅಂದ್ರೆ ಅವನು ಎಷ್ಟು ಸಂಪಾದನೆ ಮಾಡಿದ್ರೂ ಕೂಡ ಹೊಸ ಬಟ್ಟೆಯನ್ನು ಕೂಡ ತೆಗೆದುಕೊಳ್ಳದೆ ಯಾವಾಗ್ಲೂ ಹರಕಲು ಬಟ್ಟೆಯನ್ನೇ ಹಾಕೊಳ್ತಿದ್ದ. ಅವನ ಇಬ್ಬರು ಮಕ್ಕಳಾದ ಸೌಮ್ಯ ಮತ್ತು ವೇಣುವಿಗೆ ಕೂಡ ಹೊಸ ಬಟ್ಟೆಯನ್ನು ತೆಗೆದುಕೊಡದೆ ಹಳೆ ಬಟ್ಟೆಯನ್ನೇ ಹಾಕಿಸ್ತಾ ಇದ್ದ. ದೇವಿ ಎಷ್ಟು ಹೇಳಿದ್ರೂ ಕಿವಿಗೆ ಹಾಕಿಕೊಳ್ತಿರ್ಲಿಲ್ಲ.
ಬೆಳಿಗ್ಗೆನೆ ಮನೆ ಬಿಟ್ಟು ಹೋದ್ರೆ ಸಂಜೆ ಸಮಯದಲ್ಲಿ ಮನೆಗೆ ಬರ್ತಿದ್ದ. ಮನೆಯಲ್ಲಿ ಯಾವಾಗ್ಲೂ ಎರಡು ಹೊತ್ತು ಮಾತ್ರ ಅಡಿಗೆ ಮಾಡ್ಬೇಕು ಅಂತ ಹೇಳ್ತಿದ್ದ. ಕನಿಷ್ಠ ಯಾರಿಗಾದ್ರೂ ಮೈಗೆ ಹುಷಾರಿಲ್ಲದಿದ್ರೂ ಕೂಡ ಮನೆಯಲ್ಲೇ ಇರ್ಬೇಕೇ ಹೊರತು ಡಾಕ್ಟರ್ ಬಳಿ ಹೋಗಬಾರದು. ದೇವಿ ಮತ್ತು ಮಕ್ಕಳು ಗಂಡನ ಜಿಪುಣತನದಿಂದ ತುಂಬಾನೇ ಕಷ್ಟವನ್ನು ಅನುಭವಿಸ್ತಾ ಇದ್ರು. ಸೌಮ್ಯ 7ನೇ ತರಗತಿ, ವೇಣು 10ನೇ ತರಗತಿಗೆ ಹೋದ. ಒಂದು ದಿನ ವೇಣು ಬಂದು ಸೂರ್ಯನ ಜೊತೆ, ಅಪ್ಪ, ನನಗೆ ಪುಸ್ತಕಕ್ಕೆ ಹಣ ಬೇಕಾಗಿದೆ. ಆ ದುಡ್ಡ? ನಿಮ್ಮ ಸ್ಕೂಲಲ್ಲಿ ಫ್ರೀಯಾಗಿ ಬುಕ್ಸ್ಗಳನ್ನ ಕೊಡ್ತಾರೆ ಅಲ್ವಾ ಕಣೋ? ಟೆಕ್ಸ್ಟ್ ಬುಕ್ ಮಾತ್ರ ಕೊಡ್ತಾರಪ್ಪ, ಆದ್ರೆ ನೋಟ್ ಪುಸ್ತಕಗಳನ್ನು ಕೊಡೋದಿಲ್ಲ, ಅದನ್ನೆಲ್ಲ ನಾವೇ ತಗೋಬೇಕು. ಹಾಗಾದ್ರೆ ಒಂದು ಕೆಲಸ ಮಾಡು, ನೀನು ಒಂದು ನೋಟನ್ನು ತೆಗೆದುಕೊಂಡು ಅದನ್ನು ಪೆನ್ಸಿಲಲ್ಲೇ ಬರೆ, ಆಮೇಲೆ ಮನೆಗೆ ಬಂದು ಮತ್ತೆ ಅಳಿಸಿ ಮತ್ತೆ ಅದರಲ್ಲೇ ಬರಿ. ಹಾಗೆ ಮಾಡಿದ್ರೆ ನಮ್ಮ ಟೀಚರ್ ನನ್ನ ಹೊಡಿತಾರೆ. ನೀವು ತುಂಬ ಚೆನ್ನಾಗಿ ಸಂಪಾದನೆ ಮಾಡ್ತೀರಲ್ವಪ್ಪ, ಮತ್ತ್ಯಾಕೆ ನಾವು ಹೀಗೆ ಬದುಕಬೇಕು? ಸಂಪಾದನೆ ಮಾಡೋದು ನಾನು, ನೀನಲ್ಲ. ನೀನು ಸಂಪಾದನೆ ಮಾಡುವ ಸಮಯದಲ್ಲಿ ಏನ್ ಬೇಕಾದ್ರೂ ಮಾಡ್ಕೋ, ಇವಾಗ ಹೋಗಿ ಓದು. ವೇಣುವಿಗೆ ತುಂಬಾನೇ ಕೋಪ ಬಂತು. ಅವನ ಕೋಪವನ್ನು ತಡ್ಕೊಳಕ್ಕೆ ಆಗದೆ, ಅಪ್ಪ, ನಿಮ್ಮಿಂದ ನಾನು ಅಮ್ಮ ತಂಗಿ ಎಷ್ಟೊಂದು ಕಷ್ಟಪಡ್ತಿದ್ದೀವಿ ಅಂತ ಗೊತ್ತಾ? ಯಾವಾಗ್ಲಾದ್ರೂ ತಂದೆಯಾಗಿ ಪ್ರೀತಿಯಿಂದ ಮಾತಾಡ್ಸಿರ್ತೀರಾ? ಹೊಸ ಬಟ್ಟೆ ಕೊಡ್ಸಿರ್ತೀರಾ? ಅಥವಾ ಎಲ್ಲಾದ್ರೂ ಹೊರಗಡೆ ಕರ್ಕೊಂಡೋಗಿರ್ತೀರಾ? ಅದಕ್ಕೆಲ್ಲ ಹಣ ತುಂಬಾನೇ ಖರ್ಚಾಗುತ್ತೆ, ಮಾತಲ್ಲಿ ಬೇಕಾದ್ರೂ ಹೇಳ್ಬೋದು. ನಾನು ನಿನ್ನ ಓದಿಸುವಾಗನೇ ನಿನಗೆ ಇಷ್ಟೊಂದು ದುರಂಕಾರನಾ? ಇನ್ಮುಂದೆ ನೀನು ಶಾಲೆಗೆ ಹೋಗೋದ್ಬೇಡ, ನನ್ ಜೊತೆ ಕೆಲ್ಸಕ್ ಬಾ, ಆವಾಗನೇ ನಿನ್ಗೂ ಕೂಡ ಬುದ್ಧಿ ಬರೋದು. ನೀವೇನು ನನ್ನ ಓದಿಸ್ತಾ ಇಲ್ಲಪ್ಪ, ನಾನೇ ಶಾಲೆಗೆ ಹೋಗಿ ಓದ್ತಾ ಇರೋದು. ನನಗೆ ಬುದ್ಧಿ ಹೇಳೋರು ನನ್ ಮುಂದೆ ನನ್ ಮನೆಯಲ್ಲಿ ಇರಬಾರ್ದು. ಇವಾಗ್ಲೇ ಮನೆ ಬಿಟ್ಟು ಹೊರಗೆ ಹೋಗು. ಖಂಡಿತವಾಗಿ ಹೋಗ್ತೀನಿ ಅಪ್ಪ, ಹೊರಗಡೆ ಹೋಗಿ ಚೆನ್ನಾಗಿ ಓದಿ ನನ್ನ ಅಮ್ಮ ತಂಗಿನ ಬಂದು ಕರ್ಕೊಂಡೋಗ್ತೀನಿ. ಹಾಗೆ ಹೇಳಿ ವೇಣು ಮನೆ ಬಿಟ್ಟು ಹೊರಗಡೆ ಹೋದ. ದೇವಿ ವೇಣುವನ್ನು ಕರೆಯಲು ಅವನ ಹಿಂದೆನೇ ಹೋದ್ಲು. ವೇಣು ಅಲ್ಲಿಂದ ಹೊರಟೋದ. ದೇವಿ ಸೌಮ್ಯ ತುಂಬಾ ಚಿಂತೆ ಮಾಡ್ಕೊಂಡು ಕೂತಿದ್ರು. ಸೂರ್ಯ ಮಾತ್ರ ಏನೂ ಆಗದ ರೀತಿ ಇದ್ದ. ಸ್ವಲ್ಪ ದಿನಗಳ ನಂತರ ಸೂರ್ಯ ಸ್ವಲ್ಪ ಜನನ ಕರ್ಕೊಂಡು ಮನೆಗೆ ಬಂದ. ಬನ್ನಿ ಬನ್ನಿ, ಕೂತ್ಕೊಳ್ಳಿ. ದೇವಿ, ದೇವಿ! ಗಂಡನ ಧ್ವನಿ ಕೇಳಿದ ತಕ್ಷಣ ದೇವಿ ಹೊರಗಡೆ ಬಂದ್ಲು. ಹಾಲಲ್ಲಿ ಸ್ವಲ್ಪ ಜನ ಕೂತಿದ್ರು. ಯಾರ್ರೀ ಇವ್ರು? ಸೌಮ್ಯನ ನೋಡ್ಲಿಕ್ಕೆ ಅಂತ ಬಂದಿದ್ದಾರೆ, ಬೇಗ ಹೋಗಿ ಸೌಮ್ಯನ ರೆಡಿ ಮಾಡಿ ಕರ್ಕೋಬಾ. ಆ ಮಾತನ್ನು ಕೇಳಿ ದೇವಿ ನಡಗಿ ಹೋದ್ಲು. ಏನ್ರಿ, ದೇವಿ ಇನ್ನೂ ಸಣ್ಣ ಹುಡ್ಗಿ, ಇವಾಗ್ಲೇ ಯಾಕೆ ಹುಡ್ಗನ್ ಮನೆಯವ್ರನ್ನ ಕರ್ಕೊ ಬಂದಿದ್ದೀರಾ? ಸಣ್ಣ ಹುಡ್ಗಿ ಏನು, 7ನೇ ತರಗತಿ ಓದ್ತಾ ಇದ್ದಾಳೆ ಅಂತ ಹೇಳಿದ್ರೆ ಅವಳು ದೊಡ್ಡ ಹುಡ್ಗಿನೇ, ಹೋಗಿ ಮಗಳನ್ನ ಕರ್ಕೋಬಾ. ಅಯ್ಯೋ ಬೇಡ ರೀ, ಹೊರಗಿನ ವಿಷಯ ತಿಳಿಯದಿರುವ ಮಗುಗೆ ಮದ್ವೆ ಮಾಡಿ ಕೊಲ್ಬೇಡಿ, ಹೀಗೆ ದೇವಿ ಅಳುತ್ತಾ ಹೇಳಿದ್ಲು.
ಅಯ್ಯೋ ಹುಚ್ಚಿ, ಯಾವಾಗಿದ್ರೂ ಮಗಳಿಗೆ ಮದ್ವೆ ಮಾಡ್ಬೇಕು ತಾನೇ. ಇವರಿಗೆ ಯಾವ ವರದಕ್ಷಿಣೆನೂ ಬೇಡ ಅಂತೆ, ಮದ್ವೆ ಅವರ ಖರ್ಚಲ್ಲೇ ಮಾಡ್ಕೋತಾರಂತೆ. ಬೇಗ ಹೋಗಿ ಮಗಳನ್ನ ಕರ್ಕೊಂಬಾ. ನಮ್ಮ ಮಗಳು ಅವರಿಗೆ ಮನೆ ಕೆಲ್ಸ ಅಡುಗೆ ಕೆಲ್ಸ ಮಾಡಿದ್ರೆ ಸಾಕಂತೆ. ಅವರೇ ನಮ್ಗೆ ಸ್ವಲ್ಪ ಹಣವನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಏನ್ರಿ, ನಿಮ್ಗೆ ಖರ್ಚು ಕಡಿಮೆ ಆಗುತ್ತೆ ಅಂತ ಹೀಗೆಲ್ಲ ಮಾಡ್ತಿದ್ದೀರಾ? ಹಾ ಹೌದು, ಮಗಳು ಅಂದ್ರೆ ಎಷ್ಟು ಖರ್ಚು ಗೊತ್ತಾ? ಅವರ ಮಗ ಗೌರ್ಮೆಂಟ್ ಕೆಲ್ಸದಲ್ಲಿದ್ದಾನಂತೆ, ತಿಂಗಳಿಗೆ 30,000 ಅಂತೆ. ಸೌಮ್ಯ ಚೆನ್ನಾಗಿರ್ತಾಳೆ. ನೋಡ್ಬೇಕಾದ್ರೆ ಸೌಮ್ಯನಿಗಿಂತ ವಯಸ್ಸಲ್ಲಿ 2 ಪಟ್ಟು ದೊಡ್ಡವನಾಗಿರ್ತಾನಷ್ಟೇ. ಈ ಮಾತನ್ನು ಕೇಳಿ ದೇವಿಗೆ ತುಂಬಾನೇ ಕೋಪ ಬಂತು. 12 ವರ್ಷ ಮಗಳಿಗೆ 30 ವರ್ಷದ ಹುಡುಗನನ್ನು ಮದ್ವೆ ಮಾಡ್ಬೇಕು ಅಂತ ಗಂಡ ಹೇಳಿದ ತಕ್ಷಣ ಗಂಡನ ಮೇಲೆ ದೇವಿಗೆ ವಿಪರೀತ ಕೋಪ ಬಂತು. ಬಂದವರಿಗೆ ಕೇಳುವ ಹಾಗೆ ಜೋರಾಗಿ ಕಿರ್ಚಿದ್ಲು. ನಿಮ್ಗೇನಾದ್ರೂ ಬುದ್ಧಿ ಇದೆಯಾ? ಬಂದವರಿಗೆ ಕೂಡ ಯಾವ ಬುದ್ಧಿನೂ ಇಲ್ಲ. ಸಣ್ಣ ಮಗುವಿನ ಜೀವನವನ್ನು ಹಾಳು ಮಾಡ್ಲಿಕ್ಕೆ ಹೇಗೆ ನಿಮ್ಗೆ ಮನ್ಸು ಬಂತು? ಆ ಮಾತಿಗೆ ಮನೆಗೆ ಬಂದವರು ಕೂಡ ಕೋಪದಿಂದ ಎದ್ದು ಹೊರಗಡೆ ಹೋದ್ರು. ಸೂರ್ಯ ತನ್ನ ಪ್ರಯತ್ನ ವ್ಯರ್ಥವಾಯಿತು ಅಂತ ತುಂಬಾನೇ ಕೋಪಪಟ್ಟ. ಅವರ ಮುಂದೆ ಗಂಡ ಅಂತ ನೋಡದೆ ನನ್ನ ಅವಮಾನ ಮಾಡ್ತೀಯಾ? ಇಂದಿನಿಂದ ನಿನ್ ಮಗಳು ಮನೇಲಿ ಊಟ ಮಾಡ್ಲಿಕ್ಕೆ ಕೂಡ ಆಗೋದಿಲ್ಲ. ನೀನು ಕೂಡ ಹೊರಗಡೆ ಹೋಗಿ ನಿನ್ನ ಜೀವನವನ್ನು ನೀನೇ ನೋಡ್ಕೋ. ಬೇಕಂದ್ರೆ ನೀನು ನಿನ್ನ ಮಗಳು ನಿನ್ನ ಮಗನ ಜೊತೆನೇ ಹೋಗಿ. ನನ್ನ ಜೊತೆ ಇದ್ರೆ ಈ ಮದುವೆ ನಡೀಲೇಬೇಕು. ಹೀಗೆ ಸೂರ್ಯ ಕೋಪದಿಂದ ಮಾತಾಡಿ ಅಲ್ಲಿಂದ ಹೊರಟೋದ. ದೇವಿ ಆಲೋಚನೆ ಮಾಡಿ ತಕ್ಷಣ ತನ್ನ ಅಣ್ಣನಾದ ಬಂಗಾರಪ್ಪನಿಗೆ ಕಾಗದ ಬರೆದ್ಲು. ಬಂಗಾರಯ್ಯ ಅವನ ಹೆಂಡತಿ ಜೊತೆ ಸೇರಿ ಸಂಜೆನೇ ಆ ಮನೆಗೆ ಬಂದ. ಅಣ್ಣ, ದಯವಿಟ್ಟು ಸೌಮ್ಯನ ನಿನ್ ಜೊತೆ ಇಟ್ಕೊಂಡು ನೀನೇ ಅವಳನ್ನ ಬೆಳ್ಸಣ್ಣ. ಹಾಗೆ ಹೇಳಿ ಮನೆಯಲ್ಲಿ ನಡೆದ ವಿಚಾರವನ್ನೆಲ್ಲ ಹೇಳಿದ್ಲು. ಅದನ್ನು ಕೇಳಿದ ಬಂಗಾರಯ್ಯನಿಗೆ ತುಂಬಾನೇ ಬೇಜಾರಾಯಿತು. ಅಮ್ಮ ದೇವಿ, ನೀನು ಯಾವಾಗ್ಲೂ ಈ ರೀತಿ ಕಷ್ಟ ಅನ್ಭವಿಸ್ತಾ ಇದ್ದೀಯ ಅಂತ ಯಾಕಮ್ಮ ನನ್ ಜೊತೆ ಒಂದ್ಸಲನೂ ಹೇಳಲಿಲ್ಲ? ನೀನು ಸೌಮ್ಯ ಇಬ್ರು ನನ್ ಜೊತೆ ಬನ್ನಿ, ನಾನ್ ನಿಮ್ನ ನೋಡ್ಕೋತೀನಿ. ಇಲ್ಲ ಅಣ್ಣ, ನನ್ನ ಮಕ್ಕಳನ್ನು ಈ ಪರಿಸ್ಥಿತಿಗೆ ತಂದ ಅವರಿಗೆ ನಾನೊಂದು ಬುದ್ಧಿ ಕಲಿಸದೆ ಈ ಮನೆ ಬಿಟ್ಟು ಬರದಿಲ್ಲ. ಇವಾಗ ನೀವು ಸೌಮ್ಯನ ಕರ್ಕೊಂಡೋಗಿ, ಆಮೇಲೆ ಸ್ವಲ್ಪ ದಿನ ಬಿಟ್ಟು ಕರ್ಕೋತೀನಿ. ದೇವಿ, ಸೌಮ್ಯನ ನನ್ನ ಮಗಳ ರೀತಿ ನಾನ್ ನೋಡ್ಕೋತೀನಿ, ನೀನ್ ಯಾಕೆ ಚಿಂತೆ ಮಾಡ್ತೀಯ? ನಿಮ್ಮ ಅಣ್ಣನ ಮನೆ ನಿನಗೋಸ್ಕರ ಯಾವಾಗ್ಲೂ ಕಾಯ್ತಾ ಇರುತ್ತೆ, ಯಾವಾಗ ಬೇಕಾದ್ರೂ ಬಾ. ಬಂಗಾರಯ್ಯ ದಂಪತಿಗಳು ಸೌಮ್ಯನ ಕರ್ಕೊಂಡು ಹೊರಟೋದ್ರು. ಸೂರ್ಯ, ನಿನ್ನ ಜಿಪುಣತನದಿಂದ ನಮಗೆ ಇಷ್ಟೊಂದು ಕಷ್ಟ ಕೊಟ್ಟೆ ಅಲ್ವಾ? ಇನ್ ಮುಂದೆ ನಿನ್ಗೆ ಬುದ್ಧಿ ಕಲ್ಸೋದೇ ನನ್ ಕೆಲ್ಸ. ದೇವಿ ಸೂರ್ಯನಿಗೆ ಬುದ್ಧಿ ಕಲ್ಸ್ಬೇಕು ಅಂತ ಆಲೋಚನೆ ಮಾಡಿದ್ಲು. ಆ ದಿನ ಸಂಜೆ ಸೂರ್ಯ ಕೆಲ್ಸಕ್ಕೋಗಿ ಮನೆಗೆ ಬಂದವನು ಸೌಮ್ಯನನ್ನು ಗಮನಿಸಿದ. ಹಬ್ಬ ದೇವ್ರೇ, ನನ್ ತಲೆಯಲ್ಲಿ ಬಿದ್ದ ದೊಡ್ಡ ಭಾರ ಕೆಳಗೆ ಇಳೀತು. ಸ್ನಾನ ಮಾಡ್ಕೊಂಡು ಊಟಕ್ಕೆ ಬಂದು ಕುಳಿತ.
ದೇವಿ, ಬಂದು ಊಟ ಹಾಕು. ಇವತ್ ನಾನು ಅಡಿಗೆ ಮಾಡಿಲ್ಲ. ಯಾಕೆ ಮಾಡಿಲ್ಲ? ನಿಮ್ಮ ಹಣವನ್ನು ಉಳಿತಾಯ ಮಾಡ್ಲಿಕ್ಕೆ. ಇನ್ ಮುಂದೆ ವಾರದಲ್ಲಿ ಒಂದೇ ದಿನ ಅಡಿಗೆ ಮಾಡ್ತೀನಿ, ಅದನ್ನೇ ಇಟ್ಟು ತಿನ್ನೋಣ. ವಾರದಲ್ಲಿ ಒಂದೇ ದಿನ ಅಂತ ಹೇಳಿದ್ರೆ ನಾನು ಕೆಲ್ಸಕ್ಕೆ ಹೋಗ್ಬೇಕಲ್ವಾ? ಉಪವಾಸ ಇರ್ರಿ, ಅದು ಕೂಡ ಆರೋಗ್ಯಕ್ಕೆ ಒಳ್ಳೇದೇ. ಸೂರ್ಯ ಮನೆಯಿಂದ ಹೊರಗಡೆ ಬಂದು ಹೋಟೆಲಲ್ಲಿ ತಿನ್ನುವವನೂ ಅಲ್ಲ, ಅವನಿಗೆ ಅಡುಗೆ ಮಾಡ್ಲಿಕ್ಕೆ ಕೂಡ ಗೊತ್ತಿಲ್ಲ. ಹೀಗೆ ಏನು ಮಾಡಲು ಸಾಧ್ಯವಾಗದೆ ನೀರನ್ನು ಕುಡಿದು ನಿದ್ರೆ ಮಾಡ್ದ. ಸರಿಯಾದ ಸಮಯಕ್ಕೆ ಊಟ ಇಲ್ಲದೆ ಎರಡೇ ದಿನದಲ್ಲಿ ಸೂರ್ಯನಿಗೆ ತಲೆ ಸುತ್ತಿತು. ಹೀಗೆ ಅವನು ಮರಕೆಲ್ಸ ಮಾಡ್ತಾ ಇರುವಾಗ ಆಣಿ ಒಂದು ಕೈಗೆ ತಾಗಿತ್ತು. ಅಯ್ಯೋ ದೇವ್ರೇ, ನನ್ ಕೈಯೇ, ಅಯ್ಯೋ ಅಪ್ಪ, ರಕ್ತ ಬರ್ತಿದೆ. ಹಾಗೆ ಹೇಳಿ ಮನೆಗೆ ಬಂದು ದೇವಿಯನ್ನು ಕರೆದ. ದೇವಿ, ದೇವಿ, ಇಲ್ಬಾ, ನನ್ನ ಕೈಯನ್ನು ನೋಡು ಹೇಗಾಗಿದೆ ಅಂತ. ಏನೂ ಪರವಾಗಿಲ್ಲ ರೀ, ಮದ್ದಾಕಿದ್ರೆ ಎಲ್ಲನೂ ಸರಿಯಾಗುತ್ತೆ. ಹಾಗಾದ್ರೆ TT injection ಬೇಡ ಅಂತ ಹೇಳ್ತೀಯಾ? ಅಯ್ಯೋ ರೀ, ಇದಕ್ಕೋಸ್ಕರ 5 ರೂಪಾಯಿ ಖರ್ಚು ಮಾಡ್ತೀರಾ? ಬೇಡ ಕಣ್ರೀ. ದೇವಿ ಸೂರ್ಯನಿಗೆ ಮದ್ದನ್ನು ಹಾಕಿದ್ಲು. ಗಂಡ ನಿದ್ರೆ ಮಾಡಿದ ನಂತರ ಡಾಕ್ಟರನ್ನು ಕರ್ಕೊಬಂದು ಇಂಜೆಕ್ಷನ್ ಅನ್ನು ಹಾಕ್ಸಿದ್ಲು. ಆ ಡಾಕ್ಟರ್ ಜೊತೆ ನಾಳೆ ಏನೋ ಕೆಲ್ಸ ಇರುವ ರೀತಿ ಮನೆಗೆ ಬಂದು ಹೋಗಲು ಹೇಳಿದ್ಲು. ಹಾಗೇನೇ ಸೂರ್ಯನಿಗೆ ಎದುರಿಸಬೇಕು ಅಂತ ಬೇಡಿಕೊಂಡ್ಲು. ಸೂರ್ಯನ ಬಗ್ಗೆ ತಿಳಿದಿರುವ ಡಾಕ್ಟರ್ ಸರಿ ಅಂತ ಹೇಳಿ ಒಪ್ಪಿಕೊಂಡ್ರು. ಮರುದಿನ ಸೂರ್ಯ ಕುರ್ಚಿ ಮೇಲೆ ಕೂತಿದ್ದ. ಡಾಕ್ಟರ್ ಏನೋ ಕೆಲ್ಸದ ಮೇಲೆ ಬರುವ ಹಾಗೆ ಬಂದ್ರು. ನಮಸ್ಕಾರ ಡಾಕ್ಟರ್ ಅವರೇ, ನನ್ಗೋಸ್ಕರ ಬಂದಿದ್ದೀರಾ? ಆ ಹೌದಯ್ಯ, ನೀನ್ ನನ್ಗೆ ಒಂದು ಕೆಲ್ಸ ಮಾಡಿ ಕೊಡ್ಬೇಕು. ಏನ್ರಿ, ಏನ್ ಮಾಡ್ಬೇಕು? ಇಷ್ಟಕ್ಕೆ ನಿನ್ನ ಕೈಗೆ ಏನಾಯ್ತು? ಮೊನ್ನೆ ಕೆಲ್ಸ ಮಾಡುವಾಗ ಕೈಗೆ ಒಂದು ಆಣಿ ಚುಚ್ಚಿಬಿಡ್ತು, ಇವಾಗ ಪರವಾಗಿಲ್ಲ ರೀ, ದೇವಿ ಮದ್ದಾಕುದ್ಲು. ಅಯ್ಯೋ ದೇವ್ರೆ, ಆಣಿ ಚುಚ್ಚಿಬಿಡ್ತಾ? ನೀವು TT injection ತಗೊಂಡ್ರಾ? ಇಲ್ಲ, ಇನ್ನೂ ತಗೊಂಡಿಲ್ಲ. ಆಣಿ ಚುಚ್ಚಿ 24 ಗಂಟೆಯಲ್ಲಿ ನೀನು TT ಇಂಜೆಕ್ಷನ್ನ ತಗೋಬೇಕು. ಕೈ ಕೊಳ್ತೋದ್ರೆ ಯಾರಿಗೆ ತೊಂದ್ರೆ? ಏನು, ಕೈ ಕೊಳ್ತೋಗುತ್ತಾ? ನಿನ್ನ ಕೈನ ನೋಡಿದ್ರೆ ಇವಾಗ್ಲೇ ಕೊಳ್ತೋಗಿರುವ ರೀತಿ ಇದೆ. ಬೇಗ ದೊಡ್ಡ ಹಾಸ್ಪಿಟ್ಲಿಗೆ ಹೋಗಿ ನೋಡು, ಇಲ್ಲದಿದ್ರೆ ನಿನ್ನ ಕೈ ಭುಜ ತನಕ ಕೊಳ್ತೋಗ್ಬಿಡುತ್ತೆ. ಹಾಗೆ ಹೇಳಿ ಡಾಕ್ಟರ್ ಅಲ್ಲಿಂದ ಹೊರಟೋದ್ರು. ಸೂರ್ಯನಿಗೆ ಎದೆ ಬಡಿದಂತಾಯಿತು. ಅವನ ಕಣ್ಣ ಮುಂದೆನೇ ಅವನ ಜೀವನ ನಾಶವಾಗುವ ರೀತಿ ಇತ್ತು. ಏನ್ರಿ ಹಾಗೆ ಇದ್ದೀರಾ? ದೇವಿ, ನನ್ನ ಕೈ ಕೊಳ್ತೋಗ್ತಾ ಇದೆ ಅಂತೆ. ಆದಷ್ಟು ಬೇಗ ಹಾಸ್ಪಿಟ್ಲಿಗೆ ಹೋಗದಿದ್ರೆ ನನ್ನ ಕೈ ಭುಜ ತನಕ ಕೊಳ್ತೋಗುತ್ತಂತೆ. ಬಾ, ಹಾಸ್ಪಿಟ್ಲಿಗೆ ಹೋಗೋಣ. ಅಯ್ಯೋ, ಹಾಸ್ಪಿಟ್ಲಿಗೆನಾ? ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೆ ಎಷ್ಟು ಹಣ ಖರ್ಚಾಗುತ್ತೆ? ಇವಾಗ ನಿಮ್ ಕೈಗೆ 1 ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಹೋದ್ರೆ ಹೋಗ್ಲಿ ಬಿಡ್ರಿ, ಇನ್ನೊಂದು ಕೈ ಇದೆ ತಾನೇ. ಸೂರ್ಯ ಈ ಮಾತುಗಳನ್ನು ಕೇಳಿ ಏನು ಮಾತನಾಡ್ಬೇಕು ಅಂತ ಗೊತ್ತಾಗದೆ ಸುಮ್ಮನೆ ನಿಂತಿದ್ದ. ಈ ವಿಷಯವನ್ನು ಕೇಳಿದ ತಕ್ಷಣ ವೇಣು ಮತ್ತು ಸಂಧ್ಯಾ ತಂದೆಯನ್ನು ನೋಡಲು ಬಂದ್ರು. ಅಯ್ಯೋ ಅಪ್ಪ, ಕೈಗೆ ಆಣಿ ಚುಚ್ಚುತ್ತಂತೆ, ಸ್ವಲ್ಪ ಮುಂಜಾಗ್ರತೆಯಿಂದ ಇರಬಾರ್ದಾ?
ಅದಕ್ಕೇನೆ ಕೈಗೆ ಗ್ಲೌಸ್ ಹಾಕ್ಕೋಬೇಕು ಅಂತ ಹೇಳಿದ್ದು. ಇವಾಗ ನೋಡಿದ್ರ ಏನಾಯ್ತು ಅಂತ. ಬನ್ನಿ ಹಾಸ್ಪಿಟ್ಲಿಗೆ ಹೋಗೋಣ. ಏಯ್ ಬೇಡ ಬೇಡ, ನಿಮ್ ತಂದೆಗೆ ಹಣ ಖರ್ಚಾಗೋದು ಇಷ್ಟ ಇಲ್ಲ, ಹಾಸ್ಪಿಟ್ಲಿಗೆ ಹೋಗೋದ್ ಬೇಡ. ತಂದೆಯ ಕೈಗಳಿಗಿಂತ ನಿನಗೆ ಹಣನೇ ಮುಖ್ಯವಾಯ್ತಮ್ಮ. ಇವಾಗ ತಂದೆಗೆ ಗಾಯ ಆಗಿದೆ ಅಂತಾನೆ ನಮ್ಮಿಂದ ತಡ್ಕೊಳಕ್ಕಾಗ್ತಿಲ್ಲ. ನಾಳೆ ತಂದೆ ಕೈಗೆ ಏನಾದ್ರೂ ಆದ್ರೆ? ಸೂರ್ಯ ಅವರನ್ನೇ ನೋಡ್ಕೊಂಡು ನಿಂತಿದ್ದ. ಮನ್ಸೊಳಗೆ ಹೀಗೆ ಆಲೋಚನೆ ಮಾಡ್ದ, ಅಯ್ಯೋ, ಇವರಿಗೇನ ನಾನು ಇಷ್ಟೊಂದು ಕಷ್ಟ ಕೊಟ್ಟಿದ್ದು? ನನ್ನ ಕೈಗೆ ಏಟಾಗಿದೆ ಅಂತ ತಿಳಿದ ತಕ್ಷಣ ಎಷ್ಟೋ ದೂರದಲ್ಲಿರುವವರು ಕಷ್ಟಪಟ್ಕೊಂಡು ಓಡಿ ಬಂದಿದ್ದಾರೆ. ಇವರಿಗೇನ ನಾನು ಮೋಸ ಮಾಡಿದ್ದು? ಅಮ್ಮ, ಹಣದ ವಿಚಾರ ಬಿಟ್ಬಿಡಿ, ಅದನ್ನ ನಾನು ನೋಡ್ಕೋತೀನಿ. ಸೂರ್ಯನ ಕಣ್ಣುಗಳಿಂದ ಕಣ್ಣೀರು ಬಂತು. ತನ್ನ ಮಕ್ಕಳನ್ನು ತಬ್ಬಿಕೊಂಡು ಅಳ್ತಾ ಇದ್ದ. ದೇವಿ ಸೂರ್ಯ ಬದಲಾದ ಅಂತ ತುಂಬಾನೇ ಸಂತೋಷಪಟ್ಲು. ಹಾಸ್ಪಿಟ್ಲಿಗೆ ಡಾಕ್ಟರ ಬಳಿ ಹೋಗಿ ಚಿಕಿತ್ಸೆಯನ್ನು ಮಾಡಿ ಬಂದ್ರು. ಅಂದಿನಿಂದ ಸೂರ್ಯ ತನ್ನ ಮಕ್ಕಳನ್ನು ಸಂತೋಷವಾಗಿ ನೋಡಿಕೊಂಡು ಜೀವನವನ್ನು ನಡೆಸ್ತಾ ಇದ್ದ.